ವನ್ಯಜೀವಿಗಳ ಸಂರಕ್ಷಣೆ ಮಾಡುವಲ್ಲಿ ಚಿತ್ರದುರ್ಗದ ಅರಣ್ಯ ಇಲಾಖೆ ವಿಫಲವಾಗಿದೆ ಎಂದು ಆರೋಪಿಸಿ ಅರಣ್ಯ ಇಲಾಖೆಯ ವಿರುದ್ಧ ಕರುನಾಡ ವಿಜಯ ಸೇನೆ ಕಾರ್ಯಕರ್ತರು ಪ್ರತಿಭಟನೆಯನ್ನು ನಡೆಸಿದರು. ಪ್ರತಿಭಟನಾ ಮೆರವಣಿಗೆಯಲ್ಲಿ ಬಂದ ಕಾರ್ಯಕರ್ತರು ಸರ್ಕಾರ ಹಾಗೂ ಅರಣ್ಯ ಇಲಾಖೆಯ ವಿರುದ್ಧ ಘೋಷಣೆ ಹಾಕಿದರು. ನಂತರ ಮಾತನಾಡಿದ ಕರುನಾಡ ವಿಜಯ ಸೇನೆ ಜಿಲ್ಲಾಧ್ಯಕ್ಷ ಕೆಟಿ ಶಿವಕುಮಾರ್, ತಮಟಕಲ್ಲು ರಸ್ತೆಯಲ್ಲಿ ಚಿರತೆ ಅಪಘಾತದಲ್ಲಿ ಮೃತಪಟ್ಟಿದೆ ಎಂದು ಅರಣ್ಯ ಇಲಾಖೆ ದೃಢಪಡಿಸಿದೆ. ಆದರೆ ಅಲ್ಲಿ ಕಲ್ಲು ಗಣಿಗಾರಿಕೆ ಹೆಚ್ಚು ನಡೆಯುತ್ತಿದ್ದು, ಈ ಒಂದು ಕಲ್ಲು ಸಿಡಿತದಿಂದ ಚಿರತೆ ಸಾವನ್ನಪ್ಪಿದೆ. ಆದ್ದರಿಂದ ಚಿರತೆಯು ಸಾವಿನ ಬಗ್ಗೆ ಶಂಕೆ ಇರುವುದರಿಂದ ಇದನ್ನು ಉನ್ನತ ಮಟ್ಟದ ತನಿಖೆ ನಡೆಸಬೇಕು ಎಂದು ಅವರು ಒತ್ತಾಯಿಸಿದ್ದಾರೆ.
ಚಿತ್ರದುರ್ಗ ಹೊರವಲಯದ ತಮಟಕಲ್ಲು ರಸ್ತೆ ಹೊಸ ಬೈಪಾಸ್ ರಸ್ತೆ ವಾಹನ ಅಪಘಾತದಿಂದ ಚಿರತೆ ಮರಣ ಹೊಂದಿರುತ್ತದೆ ಎಂದು ಪತ್ರಿಕೆ ಪ್ರಕಟಣೆಗೊಂಡಿದ್ದು, ಆದರೆ ಇದೇ ಸ್ಥಳದಲ್ಲಿ 2 ತಿಂಗಳಲ್ಲಿ 2ರಿಂದ 3 ಅಪಘಾತದಿಂದ ಚಿರತೆ ಸಾವಿಗೀಡಾಗಿದ್ದು ವನ್ಯಜೀವಿಗಳ ಸಂರಕ್ಷಣೆ ಇರುವುದಿಲ್ಲ. 2 ತಿಂಗಳಲ್ಲಿ ಈ ರೀತಿ ಅಪಘಾತದಿಂದ ಮರಣ ಹೊಂದಿರುತ್ತವೆ ಎಂದು ಅಪಘಾತದಿಂದ ಮರಣ ಹೊಂದಿರುವುದಿಲ್ಲ. ಅಕ್ರಮ ಗಣಿಗಾರಿಕೆಯಿಂದ, ಕಲ್ಲು ಬ್ಲಾಸ್ಟಿಂಗ್ನಿಂದ ಮತ್ತು ಕೆಲವು ವ್ಯಕ್ತಿಗಳಿಂದ ಆಗಿರುವ ಘಟನೆಯಾಗಿದ್ದು. ಮೇಡಮ್, ಅಪಘಾತದಿಂದ ಚಿರತೆ ಮುಖಕ್ಕೆ ಮಾತ್ರ ಅಪಘಾತ ಆಗಿರೋದು, ಇದು ಮುಖಕ್ಕೆ ಮಾತ್ರ ಹೊಡೆತ ಬಿದ್ದಿರೋದು ಮೇಡಮ್. ಎಲ್ಲರೂ ಕೂಡ ಅಲ್ಲಿನ ಸುತ್ತಮುತ್ತಲು ಗ್ರಾಮಸ್ಥರು ಎಷ್ಟೋ ಜನ ಸ್ಟೇಟಸ್ಗಳೆಲ್ಲ ಹಾಕೊಂಡಿದ್ದಾರೆ, ಕೆಲವರು ಹೇಳಿದಾರೆ ಅಲ್ಲಿ ವಿಡಿಯೋದಲ್ಲಿ. ಇದು ಖಂಡಿತವಾಗಿ ಇದು ಅಪಘಾತ ಅಲ್ಲ, ಇದು ಕಲ್ಲಿನ ಹೊಡೆತ, ಬ್ಲಾಸ್ಟಿಂಗ್ ಆದಮೇಲೆ ಅದು ಸಿಡಿದು ಮೃತಪಟ್ಟಿರ್ತಕ್ಕಂಥದ್ದು ಇರ್ತದೆ. ಇದಕ್ಕೆ ನೇರ ಹೊಣೆ ಅರಣ್ಯಾಧಿಕಾರಿಗಳು ಮತ್ತು ಗಣಿಗಾರಿಕೆಯ ಮಾಲೀಕರಾಗಿರುತ್ತಾರೆ. ಆದ್ದರಿಂದ ತಾವುಗಳು ವಿಶೇಷವಾಗಿ ಪರಿಗಣಿಸಿ ಸದರಿ ಚಿರತೆ ಸಾವಿನ ಬಗ್ಗೆ ಸಂಶಯ ಇರುವುದರಿಂದ ಕೂಡಲೇ ಸಿಬಿಐ ತನಿಖೆ ಒಳಪಡಿಸಬೇಕೆಂದು ಹಾಗೂ ಕೂಡಲೇ ಸದರಿ ಗಣಿಗಾರಿಕೆಗಳ ಪರವಾನಗಿಯನ್ನು ರದ್ದುಪಡಿಸಿ ಒತ್ತಾಯದ ಜೊತೆಗೆ ಈ ಭಾಗದಲ್ಲಿ ಬಂಡೀಪುರ ನಾಗರಹೊಳೆ ಅರಣ್ಯ ಪ್ರದೇಶ ಮೇಡಮ್, ಇವಾಗ ಪದೇ ಪದೇ ಸಾಯ್ತಿತ್ತಂದರೆ hit and run, hit and run ಅಂತಂದರೆ ಯಾವುದೋ ಹೊಡ್ಕೊಂಡು ಹೋಯ್ತು ಅಂತಂದರೆ ಪ್ರಾಣಿಗಳಿಗೆ ರಕ್ಷಣೆಯಲ್ಲಿರುತ್ತೆ. ಅದಕ್ಕೆ ನಮ್ಮ ಒಂದು ಸಂಘಟನೆ ವತಿಯಿಂದ ಅರಣ್ಯ ಪ್ರದೇಶದಲ್ಲಿ ಸಂಜೆ 6ರಿಂದ ಬೆಳಗ್ಗೆ 6ವರೆಗೂ ಆ ರಸ್ತೆಯಲ್ಲಿ ನೀವು ಯಾವುದೂ ವಾಹನಗಳನ್ನ ಬಿಡಬೇಡಿ. ಇದು ಪದೇ.